ಇದು ದಿನ ಬಂದು ಫೆಬ್ರವರಿ 24 ನೈಟ್ 11:30 ಆಗಿದೆ. ಅಂದರೆ ಇದಕ್ಕಿಂತ ಮೊದಲು ಜನವರಿ ಫೆಬ್ರವರಿವರೆಗೆ ಸ್ವಲ್ಪ ಟೆನ್ಷನ್ನೇ ಇತ್ತು ಅಂತಲೇ ಹೇಳ್ಬೋದು. ಆದರೆ ಟೆನ್ಷನ್ ಇದ್ದರೂ ಕೂಡ ಹ್ಯಾಪಿ ಎಂಡಿಂಗೇ ಆಯಿತು. ಆದರೆ ಇವರಿಗೆ ಸ್ವಲ್ಪ ಶೀತ, ನೆಗಡಿ, ತಲೆ ಸಿಡಿತಾ ಇದೆ ಅಂತ ಹೇಳಿದರು. ಮತ್ತು ಆಸ್ಪತ್ರೆಗೆ ಹೋಗಿ ತೋರಿಸಿದ್ಕೆ BP ಬಂದು 210 ಬಂದಿದೆ ಅದು ಅಂತ ಹೇಳಿದ್ರಂತೆ. ಮತ್ತು ಅಷ್ಟೇ ಹೇಳಿದರು, ಓಕೆ ಅಂದ್ಕೊಂಡು ಮಾತ್ರೆ ಕೊಟ್ಟರು. ಮತ್ತೆ ಇನ್ನು ಮಾರನೇ ಬೆಳಗ್ಗೆ ಮತ್ತೆ ಚೆಕಪ್ ಮಾಡಿದರೆ ಅದು ತಲೆ ಸಿಡಿಯೋದೆಲ್ಲ ಕಮ್ಮಿನೇ ಆಗಲಿಲ್ಲ, ಮತ್ತು BP ಕಮ್ಮಿನೇ ಆಗ್ತಾಯಿಲ್ಲ, 200ಗಿಂತ ಇಳಿತಲೇ ಇಲ್ಲ. ಮತ್ತು ಅವರು ಕೂಡ ತುಂಬಾ ಸೀರಿಯಸ್ ಆಗಿ ಇದೇನಿದು ಮಾತ್ರೆ ಕೊಟ್ಟರೆ ಮಾತ್ರ ಕಮ್ಮಿ ಆಗ್ತದೆ, ಆಗ್ತಾಯಿಲ್ಲ, ನೀವು ಅಡ್ಮಿಂಟ್ ಆಗಲೇಬೇಕು ಅಂತ ಹೇಳಿದರು. ಎಷ್ಟು ಗಾಬರಿ ಆಯಿತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಆ ತಿಂಗಳು ಹೆಂಗೆ ಆಗ್ತಾಯಿತ್ತು ಅಂದರೆ ನಮಗೆ, ಅಂದರೆ ಇನ್ನೇನು ಮುಖ್ಯನೇ ಇಲ್ಲ ಆರೋಗ್ಯ ಅಂದರೆ. ಇವರಪ್ಪ ಒಬ್ಬರು ಹುಷಾರಾಗಿ ಅದು BP ಕಮ್ಮಿ ಆದರೆ ಸಾಕು ಅನ್ನೋಷ್ಟು ನಮಗೆ ಹೇಗಾಗಿತ್ತು ಅಂದರೆ ನಿಜವಾಗ್ಲೂ ಈಗ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ಏನೋ ಒಂಥರ ನಾರ್ಮಲ್ ಆಗಿದೆ. ಆ ದಿನಗಳನ್ನ ಈಗಲೂ ಕೂಡ ನೆನೆಸ್ಕೊಂಡ್ರು ಒಂಥರ ಮೈ ಒಂಥರ ಜುಮ್ ಅಂದಂಗೆ ಆಗ್ತದಲ್ಲ, ಹಂಗೆ ಅನ್ನಿಸ್ತು. ಫ್ರೆಂಡ್, ಕಮ್ಮಿನೇ ಆಗ್ತಾಯಿಲ್ಲ 200ಗಿಂತ. ಮತ್ತು ಡಾಕ್ಟ್ರ್ ಹೇಳಿದರು, ಇಲ್ಲ ಇದು ಇದೇ ಥರ ಹೋಗ್ತಾಯಿದ್ರೆ ಬೇರೆ ಥರನೇ ಆಗುತ್ತೆ, ಇನ್ನೂ ಏನೇನೋ ಸಿಂಟಮ್ಸ್ಗಳು ಏನೇನೆಲ್ಲ ಆಗ್ಬೋದು ನಿಮಗೆ ಗೊತ್ತಿರ್ಬೋದು, BP ಜಾಸ್ತಿ ಆದರೆ ಏನೇನೆಲ್ಲ ಆಗುತ್ತೆ ಅಂತ ಅದೆಲ್ಲನೇ ಹೇಳಿದರು. ಯಾಕೆಂದರೆ ಆ ಪದಗಳನ್ನ ನನ್ನ ಬಾಯಿಂದ ನಾನು ಮತ್ತೆ ಹೇಳಲಿಕ್ಕೂ ಕೂಡ ನನ್ನ ಕೈಲಿ ಆಗೋದಿಲ್ಲ. ಅಂದರೆ BP ಜಾಸ್ತಿ ಆಗೋದ್ರಿಂದ ಏನೇನು ಅಟ್ಯಾಕ್ ಆಗುತ್ತದೆ ಅನ್ನೋದು ಗೊತ್ತಿರೋರಾದರೆ ನಿಮಗೂ ಕೂಡ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರಾದರೆ ಬೇಕಾದ್ರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ. ಅದೆಲ್ಲ ಏನೇನೋ ಹೇಳಿದರು. 2-3 ಆಸ್ಪತ್ರೆಗೆ ಹೋದ್ವಿ, ಆದರೂ ಕೂಡ BP ಕಮ್ಮಿ ಆಗ್ತಾಯಿಲ್ಲ. ಆಮೇಲೆ ಅಡ್ಮಿಂಟ್ ಆಗಲೇಬೇಕು ಅಂತ ಹೇಳಿದರು, ಆದರೂ ಇವರು ಅಡ್ಮಿಂಟ್ ಆಗಲಿಲ್ಲ. ಒಂದು 3 ದಿವಸ ಮನೆಯಲ್ಲೇ ರೆಸ್ಟ್ ಮಾಡಿದರು. ಆ ದಿನಗಳಿದ್ದು ನಿಜವಾಗ್ಲೂ ಇವರು ಒಂದು ದಿವಸ ಈ ರೀತಿ ಕೋವಿಡ್ನಲ್ಲಿ ಬಿಟ್ಟರೆ 45 ದಿವಸ ಒಂದು ದಿವಸ ಈ ರೀತಿ ಮಕ್ಳ ಜೊತೆ ಅವರು ಟೈಮ್ ಸ್ಪೆಂಡ್ ಮಾಡಿದವರೇ ಇಲ್ಲ. ಹೇಳ್ತಾಯಿದ್ರು, ಅಯ್ಯೋ ಈ ರೀತಿ ದಿನಗಳಲ್ಲಿ ಬಂದ್ ಮಾಡ್ಕೊಂಡು ನನ್ನ ಮಕ್ಳ ಜೊತೆ ಇರಬೇಕಾಯ್ತಲ್ಲ, ಅಂದರೆ ನಾನು ಚೆನ್ನಾಗಿದ್ಕೊಂಡು ಒಂದೊಂದು ದಿವಸ ಹೋಟೆಲ್ ಬಂದ್ ಮಾಡ್ಕೊಂಡು ಮಕ್ಳ ಜೊತೆ ಚೆನ್ನಾಗಿದ್ದರೆ ಅದು ಬೇರೆ ವಿಷಯ. ನಾನು ಈ ರೀತಿ ಇದ್ಕೊಂಡು ಇರಬೇಕಾಯ್ತಲ್ಲ ಮನೆಯಲ್ಲಿ ಅನ್ನೋದು ಅವ್ರಿಗೊಂದು ದುಃಖ. ಯಾಕೆ ಕಮ್ಮಿ ಆಯ್ತಿಲ್ಲ, ನಾನು ಏನು ಟೆನ್ಷನ್ ಮಾಡ್ಕೋತಿಲ್ಲ ಅಂತ ಹೇಳೋರು. ಆದರೂ ಕೂಡ ಕಮ್ಮಿಯೇ ಆಗ್ತಿರಲಿಲ್ಲ. ಈಗ ಫೈನಲಿ ಇವ್ರು ಚೆನ್ನಾಗಿದ್ದಾರೆ, ಆದರೆ ಮಾತ್ರೆ ಮಾತ್ರ ಯಾವಾಗಲೂ ಕುಡಿಬೇಕು ಅಂತ ಹೇಳಿದ್ದಾರೆ. ಅದೇನು ದೊಡ್ಡ ಕಾಯಿಲೆ ಅಲ್ಲ, BP ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಅದು ಕಮ್ಮಿ ಆಗಲೇ ಇಲ್ಲ, ಒಂದು ವಾರದ ಗಟ್ಟಲೆಗೆ ಅಷ್ಟೇ ಇದೆ ಅಂದಾಗ ಅದು ಎಲ್ಲದಕ್ಕಿಂತ ಭಯಂಕರ ಕಾಯಿಲೆ ಅಂತಲೇ ಕೂಡ ಹೇಳ್ಬೋದು. ಮತ್ತು ಇದು ಒಂದು ವಾರ 15 ದಿವಸ ಬಿಟ್ಕೊಂಡು ಅವ್ರ ಬರ್ತಡೇ ಅಂತ ಅಂದ್ಬಿಟ್ಟು ನಾವು ಸರ್ಪ್ರೈಸಾಗಿ ಅವ್ರಿಗೆ ಬಟ್ಟೆ ತಂದಿದ್ದು. ಅಂದರೆ ಬರ್ತಡೇ ಆಗೋದು ಪ್ರತಿ ಸಲ, ಆದರೆ ಅದೊಂಥರ ಆ ಖುಷಿ ಇರ್ತಿರಲಿಲ್ಲ. ಮಾಮೂಲಿ ಏನು ನಾರ್ಮಲ್ ಥರ ಆಗೋದು, ಇಲ್ಲ ಹೋಟೆಲ್ನಲ್ಲಿ ಊಟ ತರಿಸ್ಕೊಳ್ಳೋವು ಅಥವಾ ಹೋಟೆಲ್ಗೆ ಹೋಗಿ ಊಟ ಮಾಡೋವು. ಆದರೆ ಈ ರೀತಿ ಅಂತಂದರೆ ಈ ವರ್ಷದ ಇವ್ರದ್ದು ಬರ್ತಡೇ ಅಂದರೆ ನನಗೆ ಇಷ್ಟು ವರ್ಷ ನಮ್ಮ ಮಕ್ಕಳು ಬರ್ತಡೇಗಳಲ್ಲಿ ನನ್ನ ಎಷ್ಟೇ ಖುಷಿ ಇಲ್ಲದೆ ಇರೋದೆಲ್ಲ ಈ ದಿನದ್ದು ಖುಷಿ ಅಂತ ನನಗೆ ಅನ್ನಿಸ್ತಿತ್ತು. ಅವ್ರು ಹುಷಾರು ತಪ್ಪಿದ ಮೇಲೆ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ್ದಿರ್ಬೋದು.
ಆ ಹೋಟಲ್ಲು ಓಪನ್ ಇತ್ತು. 2 ಗಂಟೆ 1 ಗಂಟೆವರೆಗೂ ಪಾರ್ಸೆಲ್ ಆರ್ಡ್ರು ಬರೋವು. ಅವರು ರೂಮ್ನಲ್ಲಿ ಮಲ್ಕೊಂಡಿರೋರು. ರಿಂಗ್ ಟೋನ್ ಆದರೆ ಎಲ್ಲಿ ಎಚ್ಚರ ಆಗ್ತಾರೆ ಅನ್ನೋ ಭಯ. ನಾನು ಆರ್ಡ್ರು ತೊಗೊಳ್ಳಿವೆ. ನಿಧಾನವಾಗಿ ನಾನು ಅಲ್ಲಿ ಹೋಟೆಲ್ನವ್ರಿಗೆ, ಅಂದರೆ ಕುಕ್ಕಿಗೆ ಫೋನ್ ಮಾಡಿ ಹೇಳ್ತಾ ಇದ್ದೆ. ಪಾರ್ಸೆಲ್ ತೊಗೊಂಡೋಗೋದಾದರೆ ಹುಡುಗ ತೊಗೊಂಡೋಗೋರು ಅಥವಾ ಬಂದು ಬರ್ತಾರೆ ಮಾಡಿಡಬೇಕಂತೆ ಅಂತ. ಆ ಒಂದು ವಾರ ನಿಜವಾಗ್ಲೂ ಎಷ್ಟು ಉಸಿರು ಕಟ್ದಂಗಾಗಿದೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಅಂದರೆ ಹೇಗೆ ಹೇಳೋದು, ಹೇಗೆ ಅಂತಂದರೆ ಅಪ್ಪ, ಆ ದಿನ ನನ್ನ ಜೀವನದಲ್ಲಿ ಮತ್ತೆ ಅದು ಬರಬಾರ್ದಪ್ಪ ಅಂತ ಅನ್ನಿಸ್ಬಿಡ್ತು. ಯಾರ ಹತ್ರನೂ ಕೂಡ ಹೇಳ್ಕೊಂಡಿಲ್ಲ, ಒಂದಿಬ್ಬರ ಹತ್ರ ಮಾತ್ರ ಹೇಳ್ಕೊಂಡಿರೋದು. 2 ಗಂಟೆವರೆಗೂ ಪಾರ್ಸೆಲ್ ತೊಗೊಳ್ಳಿವೆ, ಆರ್ಡ್ರು ತೊಗೊಳ್ಳಿವೆ, ಕುತ್ಕೊಂಡು ಒಬ್ಬಳೇ ಅಳಿವೆ. ಮತ್ತು ರಾತ್ರಿ ಹೊತ್ತೆಲ್ಲ ದೇವ್ರಿಗೆ ಹರಕೆ ಕಟ್ಕೊಂಡಿದ್ದೀನಿ, ದೇವರೇ ಕಮ್ಮಿ. ಇವರು ಒಪ್ತಾ ಇಲ್ಲ ಆಸ್ಪತ್ರೆಗೆ ಅಡ್ಮಿಂಟ್ ಆಗಲಿಕ್ಕೆ, ಏನೇ ಮಾಡಿದರೂ ಒಪ್ತಾ ಇಲ್ಲ. ದಿನದಲ್ಲಿ 3 ಸಲ ಆಸ್ಪತ್ರೆಗೆ ಹೋಗೋದು, BP check ಮಾಡಿಸ್ಕೊಂಡು ಬರೋದು, ಮಾತ್ರೆ ಕುಡಿಯೋದು, ಸಪ್ಪೆ ನಾವು ಉಪ್ಪಿಲ್ಲ ಅದೇ ಆ ಥರ ಎಲ್ಲ ಮನೆಯಲ್ಲೇ ಊಟ ಮಾಡೋದು ಮತ್ತು ವಾಕ್ ಮಾಡೋದು, ಇದೇ ಆಯಿತು ಹೊರತು ಒಪ್ಪಲಿಲ್ಲ. ಅದೊಂದು ಭಯ, ಇವರು ಆಸ್ಪತ್ರೆಯಲ್ಲಿ ಅಡ್ಮಿಂಟ್ ಆದರೆ ಏನೋ ಒಂದು ಡಾಕ್ಟ್ರ್ ಇರ್ತಿದ್ರು ಅನ್ನೋದು. ಆ ಪರಿಸ್ಥಿತಿನ ನಿಜವಾಗ್ಲೂ ಫ್ರೆಂಡ್ಸ್, ಆ ದಿನ ಇದ್ದಿದ್ದರೆ ನಾನು ಇಷ್ಟು ನಾರ್ಮಲಾಗಿ ನನಗೆ ಮಾತೇ ಬರ್ತಿದ್ದಿಲ್ಲ. ಕುಗ್ಗೋಗ್ಬಿಟ್ಟಿದ್ದೆ. ಕುಗ್ಗೋದರೂ ಕೂಡ ನನ್ನ ಮಕ್ಳ ಎದ್ರಿಗೆ ತೋರಿಸ್ಕೊಳ್ಳಿಲ್ಲ, ಇವ್ರ ಎದ್ರಿಗೆ ತೋರಿಸ್ಕೊಳ್ಳಿಲ್ಲ. ಏಕೆಂದರೆ ನಾನು ಕುಗ್ಗೋದ್ರೆ ಇನ್ನು ಮಕ್ಕಳಿಗೆ ಧೈರ್ಯ ಕೊಡೋರಿಲ್ಲ. ಮಕ್ಳುಗಳು ಕೂಡ ಬೆಚ್ಚಿ ಹೋಗಿದ್ದರು. ಒಂದಿಬ್ರಿಗೆ ಮಾತ್ರ ಊರಿನವ್ರು ತಿಳಿಸಿದ್ದೆ. ಕೆಲವೊಬ್ಬರು ಅವರಿಂದ ವಿಷಯ ತಿಳಿದವರು ಒಂದು ಸ್ವಲ್ಪ ಜನ ಫೋನ್ ಮಾಡಿ ವಿಚಾರಿಸಿದ್ರು. ನಾನು ಯಾರ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ನೋ ನಮ್ಮವರು, ಹಾಂ ಕಷ್ಟ ಕಾಲದಲ್ಲಿ ಇವ್ರು ಆಯ್ತಾರೆ ಅಂದರೆ ಆಯ್ತಾರೆ ಅಂತ ಅಂದರೆ ಒಂದು ಮಾತಿನಲ್ಲಿ ಒಂದು ಧೈರ್ಯ ಹೇಳ್ತಾರೆ. ಅಂದರೆ ಹಾಂ ನಾವಿದ್ದೀವಿ, ಏನೂ ಆಗಲ್ಲ, ಧೈರ್ಯಗೆಡ್ಸ್ಕೋಬೇಡಿ, ಎಲ್ಲದಕ್ಕೂ ಮೆಡಿಷನ್ ಇದೆ ಅನ್ನೋದು ಒಂದು ಒಳ್ಳೆಯ ಒಂದು ಮಾತು, ಧೈರ್ಯವಾದ ಮಾತು ಕೂಡ ಕೆಲವೊಬ್ಬರಿಂದ. ಅಂದರೆ ನಾನು ಯಾರು ನಮ್ಮವರು ಅಂತ ಅಂದ್ಕೊಂಡಿದ್ನೋ ಅವರು ಇವ್ರು ನಮ್ಮವ್ರು ಅಲ್ಲ, ನಮ್ಮ ಪಾಲಿಗೆ ಇವರು ಇಲ್ಲ, ಇನ್ನು ನಮ್ಮ ಪಾಲಿಗೆ ಅವರು ಇಲ್ಲ, ಇನ್ನು ಜೀವನ ಪೂರ್ತಿ ಅವರು ನಮ್ಮವರೇ ಅಲ್ಲ ಅನ್ನೋದನ್ನು ಕೂಡ ಕೆಲವೊಬ್ಬರು ಪ್ರೂವ್ ಮಾಡಿದರು. ಅಂದರೆ ಇದು ನಾನು ಈಗ ಹೇಳ್ಕೊತಿರೋದು ಕೆಲವೊಂದು ವಿಷಯಗಳು ಮಾತ್ರ. ಆ ಪರಿಸ್ಥಿತಿನಲ್ಲಿ ಅದು ನಮಗೆ ಗೊತ್ತು, ಹೇಗೆಲ್ಲ ನಮ್ಮದು ಅದೊಂದು ತಿಂಗಳು ಹೇಗಿತ್ತು ನಮ್ಮನೆ ಪರಿಸ್ಥಿತಿ ಅಂತ. ನಾನು ಕೆಲವೊಂದು ವೀಡಿಯೋಗಳಲ್ಲಿ ನಿಮ್ಮ ಜೊತೆ ಹೇಳ್ತಲೇ ಇರ್ತೀನಿ. ನಿಜವಾಗ್ಲೂ ಕಷ್ಟಗಳು ಬರಬೇಕು ಫ್ರೆಂಡ್ಸ್, ಆವಾಗಲೇ ಈ ಜನಗಳ ಬೆಲೆ, ಸಂಬಂಧಿಕರ ಬೆಲೆ ಏನು ಅನ್ನೋದು ಗೊತ್ತಾಗೋದು. ನಾನು ಅವ್ರ ಕಷ್ಟದಲ್ಲೆಲ್ಲವ ಎಷ್ಟು ಅವ್ರಿಗೆ ಮಾತಿಗೆ ಮಾತು ಕೊಟ್ಟು ಎಷ್ಟು ಧೈರ್ಯವಾಗಿ ನಾನು ಅವ್ರಿಗೆ ಧೈರ್ಯ ಹೇಳಿದ್ದೆ ಅಂದರೆ, ಆ ಥರದವರೆಲ್ಲ ಒಂದು ಅಟ್ಲೀಸ್ಟ್ ಒಂದು ಫೋನ್ ಮಾಡಿಬಿಟ್ಟು ಏನು ಎಂತು ಅಂದರೆ ಭಯ ಪಡಬೇಡಿ, ಏನಾಗಲ್ಲ ಅಂತ ಅಂದ್ಬಿಟ್ಟು ಒಂದು ಮಾತು ಹೇಳಲಿಲ್ಲ. ಗೊತ್ತಿದ್ದು ಕೂಡ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ, ಏಕೆಂದರೆ ಇವಾಗ ಅವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿಲ್ದಾಗ ನಾವು ಬೇಕಿತ್ತು. ಈ ಸಮಯದಲ್ಲಿ ನನಗೆ ಮತ್ತೊಮ್ಮೆ ಗೊತ್ತಾಯಿತು ಜನಗಳ ಬೆಲೆ ಏನು ಅನ್ನೋದು.